ಇದು ಚಕ್ರಮುನಿ ಅಂತ ಸರ್. ಹಿಂದೆಲ್ಲ ಋಷಿಮುನಿಗಳು ತಿಂತಾ ಇದ್ರು, ಕಾಡಲ್ಲಿ ಇರ್ತಾ ಇತ್ತು.
ಹಾ.
ಇವಾಗ ನಾವು ತಿನ್ಬೇಕಾದ ಅವಶ್ಯಕತೆ ಬಂದಿದೆ. ಕಣ್ಣಿಗೆ ತುಂಬಾ ಒಳ್ಳೇದು, ಕಣ್ಣಿಗೆ ತುಂಬಾ ಒಳ್ಳೇದು. ಮತ್ತೆ ರಕ್ತದ ಪ್ರೆಷರ್ ಮತ್ತೆ
ಹಾ, ಹೇಳಿ.
ಹಾ ಹಾ ಸೊಪ್ಪ ತಿನ್ನೋ ಸೊಪ್ಪ ಇದು.
ಓಕೆ.
ಸಾಂಬಾರ್ ಬೇರೆ ಸೊಪ್ಪು ತಿಂತೀವಲ್ಲ, ಆ ರೀತಿ ಸೊಪ್ಪು.
ಏನ್ ಗಿಡ ಸರ್ ಇದು?
ಸರ್ ಇದು ಚಕ್ರಮುನಿ ಅಂತ ಸರ್. ಹಿಂದೆಲ್ಲ ಋಷಿಮುನಿಗಳು ತಿಂತಾ ಇದ್ರು, ಕಾಡಲ್ಲಿ ಇರ್ತಾ ಇತ್ತು.
ಹಾ.
ಇವಾಗ ನಾವು ತಿನ್ಬೇಕಾದ ಅವಶ್ಯಕತೆ ಬಂದಿದೆ.
ಹಾ ಹಾ.
ಯಾಕೆಂತಂದ್ರೆ ಇದರಲ್ಲಿ ಔಷಧಿ ಗುಣ ಜಾಸ್ತಿ ಇದೆ ಸರ್.
ಹ್ಮ್ ಹ್ಮ್.
ಔಷಧಿ ಗುಣ ಇದೆ. ಏನಪ್ಪಾ ಅಂತಂದ್ರೆ ಇದರಲ್ಲಿ ತಿಂದಿದ್ದೇ ಆದ್ರೆ ಹಸಿದ್ನು ಕೂಡ ತಿನ್ಬೋದು, ಬೇಯಿಸ್ಕೊಂಡು ಕೂಡ ತಿನ್ಬೋದು. ಕಣ್ಣಿಗೆ ತುಂಬಾ ಒಳ್ಳೇದು, ಕಣ್ಣಿಗೆ ತುಂಬಾ ಒಳ್ಳೇದು. ಮತ್ತೆ ರಕ್ತದ ಪ್ರೆಷರ್ ಕೂಡ ಜಾಸ್ತಿ ಮಾಡುತ್ತೆ ಅಂತ ಇದು ಮಾಡ್ತಾರೆ ಸರ್. ಇದು ಒಳ್ಳೆ ಮೆಡಿಸಿನ್ ಪ್ಲಾಂಟ್ಸ್ ಸರ್ ಇದು ಚಕ್ರಮುನಿ.
ಮೆಡಿಸಿನ್ ಪ್ಲಾಂಟ್ ಇದು?
ಹಾಂ
ಎಲ್ಲಿಂದ ತಗೊಂಬಂದಿರಿ ಸರ್ ಇದು ಪ್ಲಾಂಟ್?
ಸರ್, ಇದೆಲ್ಲ ನಾವು ಸ್ವಲ್ಪ ಹೊರಗಡೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ ಸರ್, ತಗೊಬಂದ್ಬಿಡೋದು ಹಾಕ್ಬಿಡೋದು ಸರ್.
ಹೋದಾಗ ತಗೊಂಬಂದು ಹಾಕಿರೋದು. ಇದೇನು ಎತ್ತರವಾಗಿ ಬೆಳೆಯುತ್ತಾ ಅಥವಾ ಇಷ್ಟೇನಾ?
ಸರ್ ಇದು ಬೆಳೀತದೆ ಸರ್, ಇದೊಂದು 6-7 ಫೀಟ್ ಬೆಳೀತದೆ.
ಹಾ
ಬಟ್ ಇಷ್ಟೇ ಲಾಸ್ಟು. ಇದ್ರ ಮೇಲೆ ಇದು ಕಡ್ಡಿ ಟೈಪಲ್ಲಿ ಮಾಡುತ್ತೆ.
ಹಾ
ಇದೇನಿಲ್ಲ, ಹಿಂಗೆ ತಗೊಂಡು ನಾವು ಕೂಡ ಡೈರೆಕ್ಟಾಗಿ ತಿನ್ಬೋದು.
ಹಾ
ಸಾಂಬಾರ್ಗೆ ಹಾಕೊಂಡು ಮಾಡಿದ್ರೆ ಸಾಂಬಾರು ಕೂಡ ಟೇಸ್ಟೇ ಬರ್ತದೆ.
ಹಾ ಹಾ.
ಎಣ್ಣೆನ ಕಮ್ಮಿ ಬಿಟ್ರೂ ಆಗುತ್ತೆ, ಎಣ್ಣೆ ಬಿಟ್ಟರು ಕಮ್ಮಿನ ಬಿಟ್ರೂ ಆಗುತ್ತೆ.
ಹೌದಾ? ಹಾ.
ಬಟ್ ಸಾಂಬಾರ್ಗೂ ತುಂಬ ಟೇಸ್ಟ್ ಇರ್ತದೆ.
ಹ್ಮ್
ಇದೆಲ್ಲ ಹಿಂದೆ ಋಷಿ ಮುನಿಗಳು ತಿಂತಿದ್ರು ಅಂತ ಹೇಳ್ತಾರೆ.
ಹ್ಮ್.
ಬಟ್ ಇವಾಗ ನಾವು ತಿನ್ಬೇಕಾಗಿದೆಯಲ್ಲ
<laughs>
ಆರೋಗ್ಯ ದೃಷ್ಟಿಯಿಂದ.
ಆರೋಗ್ಯ ದೃಷ್ಟಿಯಿಂದ.
ಓಕೆ ಸರ್,
ಅದಾದ್ಮೇಲೆ.
ಹೇಳಿ.
ಇದೊಂದು ಗಣಪತಿ ಗರಿಕೆ ಅಂತ, ಇದನ್ನು ಕೂಡ ಪೂಜೆನೂ ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ಏನಪ್ಪ ಅಂತಂದ್ರೆ ಇದ್ರದ್ದು ಎಲೆಗಳನ್ನ ತೆಗೆದ್ಬಿಟ್ಟು ನಮಗೆ ಮೆಡಿಸಿನ್ ಕೂಡ ಆಗುತ್ತೆ ಇದು.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ನೀವು ಸ್ವಲ್ಪ ಇದಕ್ಕೆ ಏನಾದ್ರು ಹಾಕಿ ಕಷಾಯ ಮಾಡ್ಕೊಂಡು ಕುಡಿದು ಜೇನುತುಪ್ಪ ಅದೆಲ್ಲ ಹಾಕೊಂಡು ಕುಡಿದಿದ್ರೆ ದೇಹದಲ್ಲಿ ಒಂದು ರಕ್ತ ಪ್ರಸರ ಜಾಸ್ತಿ ಆಗುತ್ತೆ ಅಂತಾನು ಬೆಳ್ಕೊಂಡಿದ್ದೀವಿ, ಮಾಡ್ಕೊಂಡು ಕುಡಿತಾ ಇದ್ವಿ ಸರ್.